ಕಾರವಾರದಲ್ಲಿ ತಡರಾತ್ರಿ ಹೆದ್ದಾರಿ ಸೇತುವೆಯೊಂದು ಕುಸಿದು ಬಿದ್ದಿದ್ದು ಸ್ಥಳೀಯ ನಿವಾಸಿಗಳನ್ನ ಬೆಚ್ಚಿ ಬೀಳಿಸಿದೆ. ಕಾಳಿ ನದಿಗೆ ಅಡ್ಡಲಾಗಿ ಕಾರವಾರ ಗೋವಾ ಸಂಪರ್ಕಕ್ಕೆ ನಿರ್ಮಿಸಲಾಗಿದ್ದ ಹಳೆಯ ಸೇತುವೆ ಕುಸಿದ ಪರಿಣಾಮ ಲಾರಿಯೊಂದು ನೀರುಪಾಲಾಗಿದ್ದು ಅದೃಷ್ಟವಶಾತ್ ಚಾಲಕ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ.
ಹೌದು, ಸುಮಾರು 42 ವರ್ಷಗಳಿಂದ ಕಾರವಾರ ಗೋವಾ ನಡುವೆ ಸಂಚಾರಕ್ಕೆ ಬಳಕೆಯಾಗುತ್ತಿದ್ದ ಕಾಳಿ ಸೇತುವೆ ಮಂಗಳವಾರ ಮಧ್ಯರಾತ್ರಿ 1 ಗಂಟೆಯ ಸುಮಾರಿಗೆ ಏಕಾಏಕಿ ಕುಸಿದು ಬಿದ್ದಿದೆ. ಅಲ್ಲದೆ ಇದಾದ ಕೆಲ ಹೊತ್ತಿನಲ್ಲೇ ಗೋವಾದಿಂದ ಕಾರವಾರದತ್ತ ಆಗಮಿಸುತ್ತಿದ್ದ ಲಾರಿಯೊಂದು ಇದೇ ಸೇತುವೆ ಮೇಲೆ ಆಗಮಿಸಿ ನದಿಗೆ ಬಿದ್ದಿದ್ದು, ಅದೃಷ್ಟವಶಾತ್ ಸ್ಥಳೀಯರ ನೆರವಿನಿಂದ ತಮಿಳುನಾಡು ಮೂಲದ ಲಾರಿ ಚಾಲಕ ಬಾಲಮುರುಗನ್ ಎಂಬಾತನನ್ನ ರಕ್ಷಿಸಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಈ ದುರ್ಘಟನೆಯಿಂದ ಎಚ್ಚೆತ್ತ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಅವರು ಕೂಡಲೇ ಹಳೆಯ ಸೇತುವೆ ಪಕ್ಕದಲ್ಲಿದ್ದ ಹೊಸ ಸೇತುವೆ ಮೇಲೆ ಸಂಚಾರ ನಿರ್ಬಂಧಿಸಿದ್ದು, ಸೇತುವೆಯ ಗುಣಮಟ್ಟದ ಕುರಿತು ವರದಿ ನೀಡುವಂತೆ ಹೆದ್ದಾರಿ ಪ್ರಾಧಿಕಾರ ಹಾಗೂ ಐಆರ್ಬಿ ಕಂಪನಿಗೆ ಸೂಚನೆ ನೀಡಿದ್ದಾರೆ. ಇದುವರೆಗೆ ಕೇವಲ ಏಕಮುಖ ಸಂಚಾರಕ್ಕೆ ಹೊಸ ಸೇತುವೆ ಬಳಕೆಯಾಗಿದ್ದು, ದ್ವಿಮುಖ ಸಂಚಾರ ಆರಂಭಿಸಲು ವರದಿಗಾಗಿ ನಿರೀಕ್ಷಿಸಲಾಗುತ್ತಿದೆ ಎಂದು ಜಿಲ್ಲಾಧಿಕಾರಿ ತಿಳಿಸಿದ್ದಾರೆ.
ಎಲ್ಲರೂ ಕೂಡ ತಕ್ಷಣ ಸ್ಪಾಟ್ಗೆ ಬಂದಿದ್ದರು. ಒಂದು ಗಾಡಿ, ಒಂದು ಟ್ರಕ್ ನಮಗೆ ಪತ್ತೆ ಆಯಿತು ನೀರಲ್ಲಿ ಇತ್ತು ಅಂತ. ಲಕ್ಕಿಲಿ ಒಂದೇ ಗಾಡಿ ಇತ್ತು ಆ್ಯಂಡ್ ಆ driver, he had some presence of mind, ಆ ಗಾಡಿ ಹೊರಗಡೆ ಬಂದು ನಿಂತ್ಕೊಂಡಿದ್ದಾರೆ. ಫಿಶರ್ಮ್ಯಾನ್ ಬೋಟ್ಸ್ ಇಟ್ಕೊಂಡು ಆ ಡ್ರೈವರ್ಗೆ ಇಮಿಡಿಯೇಟ್ಲಿ ರೆಸ್ಕ್ಯೂ ಮಾಡಿದ್ವಿ. ಮೈನರ್ ಗಾಯಗಳಾಯಿತು, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ he is fine ನಾವು, he is attended, ಯಾವುದು ಮೇಜರ್ ಇಂಜುರೀಸ್ ಇಲ್ಲ ಅಂತ ನಮ್ಗೆ ಗೊತ್ತಾಗಿದೆ. ಈಗ ನಾವು ಈಗ ನಿಂತ್ಕೊಂಡಿರೋ ಬ್ರಿಡ್ಜ್, ಅದು ನ್ಯೂ ಬ್ರಿಡ್ಜ್ಗೆ ಸ್ಟೆಬಿಲಿಟಿ ರಿಪೋರ್ಟ್ ಕೊಡಿ ಅಂತ ನಾವು ಕೇಳಿದ್ವಿ ಟು ಅಲೋ ಟ್ರಾಫಿಕ್, because ಇಲ್ಲಿ ತನಕ ಒನ್ ವೇ ಹೋಗ್ತಾ ಇತ್ತು, ಈಗ ಡಬಲ್ ಮಾಡಬೇಕಾಗುತ್ತೆ. ಸೊ ಸ್ಟೆಬಿಲಿಟಿ ರಿಪೋರ್ಟ್ ಕೊಡಿ, ಇವತ್ತು ಮಧ್ಯಾಹ್ನ ಒಳಗಡೆ ಕೊಡಬೇಕು, ಆಫ್ಟರ್ that traffic hello ಮಾಡ್ತೀವಿ ಅಂತ ಹೇಳಿದ್ವಿ. ಇದೇ ಥರ ನಮ್ಮ ಜಿಲ್ಲೆಯಲ್ಲಿರುವ ಎಲ್ಲ ರೋಡ್ಸ್, ಸೇತುವೆ, ಕಾಲುಸಂತೆಗಳು ಕೂಡ ಕನ್ಸರ್ನ್ ಡಿಪಾರ್ಟ್ಮೆಂಟ್, PRD ಇರ್ಬೋದು, PWD ಇರ್ಬೋದು, NH ಇರ್ಬೋದು, NHA ಇರ್ಬೋದು, ಗ್ರಾಮ ಪಂಚಾಯಿತಿ ರಸ್ತೆಗಳಿರ್ಬೋದು, ಆರ್ ಫಿಶರ್ಮ್ಯಾನ್ ಬೋಟ್ ಇಟ್ಕೊಂಡು ಹೋಗೋ ಕಡೆ ಇರ್ಬೋದು, ಎಲ್ಲ ಕಡೆ ಕೂಡ ಸೇಫ್ಟಿ ಇದೆಯಾ ಇಲ್ವಾ, ಇಲ್ಲ ಅಂದರೆ ಏನು ಆಲ್ಟರ್ನೇಟಿವ್ ಅಂತ ರಿಪೋರ್ಟ್ ತಗೊಳ್ತಾ ಇದ್ದೀವಿ. ನೆಕ್ಸ್ಟ್ 2 ಡೇಸ್ ಅಲ್ಲಿ ರಿಪೋರ್ಟ್ ತಗೊಂಡು ಎಲ್ಲೆಲ್ಲಿ ಡೈವರ್ಷನ್ ಮಾಡಬೇಕು ಅಲ್ಲಿ ನಾವು SP ಅವರು ಸೇರಿಕೊಂಡು ಡಿಸಿಷನ್ ತಗೊಳ್ತೀವಿ.
ಇನ್ನು ಸಂಚಾರ ಬಂದ್ನಿಂದ ಸ್ಥಳೀಯರ ಓಡಾಟಕ್ಕೆ ತೊಂದರೆಯಾದ ಹಿನ್ನೆಲೆ ಕೆಲ ಗಂಟೆಗಳ ಬಳಿಕ ಲಘು ವಾಹನ ಸಂಚಾರಕ್ಕೆ ಪೊಲೀಸರು ಅವಕಾಶ ನೀಡಿದ್ದಾರೆ. ಆದರೆ ಭಾರೀ ವಾಹನಗಳ ಸಂಚಾರವನ್ನ ನಿರ್ಬಂಧಿಸಿದ್ದು ಮಂಗಳೂರು, ಕಾರವಾರ, ಗೋವಾ ನಡುವಿನ ಸರಕು ಸಾಗಾಟಕ್ಕೆ ಬ್ರೇಕ್ ಬಿದ್ದಿದೆ. ಇನ್ನು ಸೇತುವೆ ಕುಸಿತ ವಿಚಾರ ತಿಳಿಯುತ್ತಿದ್ದಂತೆ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಕಾರವಾರಕ್ಕೆ ಆಗಮಿಸಿದ್ದು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಅಧಿಕಾರಿಗಳಿಂದ ಮಾಹಿತಿ ಪಡೆದ ಬಳಿಕ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ಸಚಿವ ವೈದ್ಯ ಅವರು ಐಆರ್ಬಿ ಕಂಪನಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಹೆದ್ದಾರಿ ಕಾಮಗಾರಿ ಪೂರ್ಣಗೊಳಿಸದೆ ಐಆರ್ಬಿ ಟೋಲ್ ಸಂಗ್ರಹಿಸುತ್ತಿದ್ದು, ಹೊಸ ಸೇತುವೆಯನ್ನ ಫಿಟ್ನೆಸ್ ಪ್ರಮಾಣಪತ್ರ ಬಂದ ಕೂಡಲೇ ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ಸಂಚಾರಕ್ಕೆ ಅವಕಾಶ ಒದಗಿಸುವುದಾಗಿ ತಿಳಿಸಿದರು.
ಭಟ್ಕಳದಿಂದ ಕಾರವಾರವರೆಗೆ ಇವ್ರ ಪರವಾಗಿ ಮಾಡಿದಷ್ಟು ಕೆಲಸ ಬೇರೆ ಏನಾದರೂ ಮಾಡಿದ್ರೆ ಇನ್ನೊಂದು ರೋಡ್ ಹಾಕ್ತಿತ್ತು, ಅಷ್ಟು ರಗಳೆ ಮಾಡ್ತಾ ಇದ್ದಾರೆ.
ಹಾಗಾಗಿ ಅನಾಹುತ ಕಡಿಮೆ ಆಗಿದೆ. ದೇವರಲ್ಲಿ ನಾವು ಕೇಳ್ಕೊಳ್ಳೋದು, ಏನೂ ಆಗಲಿಲ್ಲ, ಯಾರಿಗೂ ಏನೂ ಆಗಲಿಲ್ಲ. ಆಗಿಂದಾಗೆ ಪೊಲೀಸ್ ಇಲಾಖೆಯವರು, ಲೋಕಲ್ ಮೀನುಗಾರರು ಎಲ್ಲ ಸೇರಿಕೊಂಡು, ಜಿಲ್ಲಾಡಳಿತ ಎಲ್ಲ ಸೇರಿ ಅನಾಹುತ ಆಗಲಿಕ್ಕೆ ಬಿಡಲಿಲ್ಲ. ಆಗದೇ ಇರಲಿ ಅಂತೇಳಿ ನಾವು ಕೇಳೋದು. ಮತ್ತೆ ಗೊತ್ತಿಲ್ಲ, ಏನಾದರೂ ವ್ಯತ್ಯಾಸ ಆದರೆ ಮತ್ತೆ ನೋಡಬೇಕು. ಯಾಕೆಂದ್ರೆ ಒಂದು ಕಡೆ ಕಟ್ಟಾದ್ರೆ ಅಡ್ಡಿಲ್ಲ, ಮೂರ್ನಾಲ್ಕು ಕಡೆ ಕಟ್ಟಾಗಿದೆ. ಏನಾಗಿದೆ ಅನ್ನೋದು ಗೊತ್ತಿಲ್ಲ, ಇನ್ಮೇಲೆ ತಿಳ್ಕೊಳ್ಬೇಕು. ಇಮಿಡಿಯೇಟ್ ಈ ಬ್ರಿಡ್ಜನ್ನು ಬಿಡಿಸುವಂಥ ಕೆಲಸ ಮಾಡ್ತು. ಅದು ಫಿಟ್ನೆಸ್ ಸರ್ಟಿಫಿಕೇಟ್ ಬರಬೇಕು. ನೋಡಿ, ಕತೆ ನೋಡಿ, ಬ್ರಿಡ್ಜ್ ಆಗಿ ನನಗೆ ಗೊತ್ತಿದ್ದ ಹಾಗೆ ಒಂದು ವರ್ಷ ಆಯ್ತು ಇದು ಮುಗಿದು, ಇನ್ನು ಸರ್ಟಿಫಿಕೇಟೇ ಬರಲಿಲ್ಲ ಅಂದರೆ ನಮ್ಮದು ಇದು ಬಿಟ್ಟಿದ್ರು, ಯಾವುದು ನಿಮ್ಮದು ಟನಲ್, ಅದು ಹಾಗೆ ಫಿಟ್ನೆಸ್ ಬರದೆ ಕಡೆಗೆ ಅವರೇ ರೆಡಿ ಮಾಡ್ಕೊಂಡು ಫಿಟ್ನೆಸ್ ಸರ್ಟಿಫಿಕೇಟ್ ಕೊಟ್ಟಂತ ಉದಾಹರಣೆ ಇದೆ. ಯಾರು? IRB ಅವರು. ಈಗ ಇದಕ್ಕೆ ಏನು ಅನ್ನೋದು ಗೊತ್ತಿಲ್ಲ. ನಾವು ಅವ್ರ ಮೇಲೆ ಇವ್ರ ಮೇಲೆ ಕಂಪ್ಲೇಂಟ್ ಮಾಡೋಕ್ಕಿಂತ ನಮ್ಮದು ಬ್ರಿಡ್ಜ್ ಕಟ್ ಆಗಿದೆ, ಅದಕ್ಕೇನು ಅಂದೇಳಿ ಮುಂದಿನ ದಿನದಲ್ಲಿ ಕ್ರಮ ತಗೊಂಡು ಮತ್ತೆ ಈ ಬ್ರಿಡ್ಜಲ್ಲಿ ಜನರಿಗೆ ಓಡಾಡಲಿಕ್ಕೆ ಅನುಕೂಲ ಮಾಡಿ ಕೊಡ್ತೇವೆ. ಇವತ್ತೇ ನಾವು ಮಾಡಿ ಕೊಡ್ತೇವೆ. ನಾವು ಕೇಳಿದ್ದೇವೆ, ನೀವೇ ಹೇಳಿದ್ರಿ ಈಗ 3 ಕೋಟಿ ಕೇಳಿದ್ದೇವೆ, 3,000 ಕೋಟಿ ಹೋಗಿದೆ ಹೆಚ್ಚು ಕಡಿಮೆ, ಆಯ್ತಾ?
ಅದೇ.
ನಾವು ಈಗ 100 ಕೋಟಿ ಕೊಟ್ರೆ ಎಮರ್ಜೆನ್ಸಿ ಯಾವ್ಯಾವ್ದು ವರ್ಕ್ ಇದೆ ಅದನ್ನು ತಗೊಳ್ಬೇಕಾಗ್ತದೆ.
ಅಲ್ಲ, ಹೆಚ್ಚುವರಿ.
ಹೆಚ್ಚುವರಿ ಕೇಳಿದ್ದೇವೆ ನಾವು ಯಾವಾಗಲೂ ಕೇಳ್ತಾ ಇದ್ದೇವೆ. ನಾವು ಕರ್ನಾಟಕದವರು ಬಹಳ ಮುಂದೋಗಿದ್ದೇವೆ. ಸುಪ್ರೀಂ ಕೋರ್ಟ್ಗೆ ಹೋಗಿ ಅವ್ರ ಹತ್ರ ಬರ ಪರಿಹಾರ ಕೊಡಿಸುವಂತ ಪರಿಸ್ಥಿತಿಯಲ್ಲಿ ಬಿಜೆಪಿ ಗೌರ್ಮೆಂಟ್ ಇದೆ ಸೆಂಟ್ರಲ್ ಅಲ್ಲಿ. ಇದಕ್ಕಿನ್ ಮತ್ತೆ ಏನು ಕೋರ್ಟಿಗೆ ಹೋಗುದಾಗ್ತದೋ ಏನೋ ಗೊತ್ತಿಲ್ಲ. ಇಲ್ಲ ಏನಾದ್ರೂ ಬೇಗ ಕೊಟ್ರೆ ಒಳ್ಳೇದು ಸರ್. ನಮ್ಗೆ ಯಾವುದೇ ಅಧಿಕಾರ ಇಲ್ಲ. ಅವರಿಗೆ ಬೇಕಾದದ್ದು ಏನು ವ್ಯವಸ್ಥೆ ಮಾಡಿ ಕೊಡ್ಬೇಕು, ಅವರಿಗೆ ಕ್ರಷರ್ ಕೊಡ್ಬೇಕು, ಅವರಿಗೆ ಭೂಮಿ ಬಿಟ್ಟು ಕೊಡ್ಬೇಕು, ಬಡವರ ಮನೆ ಬೇಕಾದ್ರೂ ಹೋಗ್ಲಿ, ಏನು ಹೋಗ್ಲಿ, ಹೈವೇ ಬೇಕು ಅಂದ್ರೆ ದೇಶ ಅಭಿವೃದ್ಧಿ ಆಗ್ಬೇಕಲ್ಲ, ನಾವು ಅಭಿವೃದ್ಧಿ ಆಗ್ಬೇಕಲ್ಲ, ಅದಕ್ಕೆ ಮಾಡಿದ್ದೇವೆ. ಅದು ಬಿಟ್ಟು ನಮ್ಮ ಕಂಟ್ರೋಲ್ ಏನೂ ಇಲ್ಲ. ಆದ್ರೂ ಸೆಂಟ್ರಲ್ನವರು ಇವತ್ತಿನವರೆಗೂ ತುಟಿ ಬಿಚ್ಚೋದಿಲ್ಲ. ಯಾಕೆ? ಅಲ್ಲ, ಅವ್ರ ಸಂಬಂಧ ಇಲ್ಲ ಅಂದ್ರೆ ಹೇಳಿ. ಮಣ್ಣು ತುಂಬಿಕೊಂಡು ಅದೇ ಬ್ರಿಡ್ಜ್ ಅಲ್ಲಿ ಬ್ರಿಡ್ಜ್ ಕಟ್ಕೊಂತ ಹೋಗೋದು ನಾವು ನೋಡಿದ್ವಿ. ಒಂದ್ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ಮತ್ತೊಂದು ಬ್ರಿಡ್ಜ್ ಕಟ್ಟೋದು ನಾನು ನೋಡ್ಲಿಲ್ಲ. First time IRB. ಇದು ಡ್ಯಾಮೇಜ್ ಆಗ್ಲಿಕ್ಕೆ ಏನಾದರೂ ಕಾರಣ IRB ಅವರೇ. ಈಗ ಉದಾಹರಣೆಗೆ ಇಲ್ಲಿ ಅವರ್ಸ ಹಟ್ಟಿಕೇರಿ ಅಲ್ಲೂ ಹಾಗೆ. ಮತ್ತೆ 11 ವರ್ಷ ಆಯಿತು, ಈಗ ಟೋಲ್ ವಸೂಲಿ ಮಾಡ್ಲಿಕ್ಕೆ 5 ವರ್ಷ ಆಯಿತು, ಇನ್ನೂ ಬ್ರಿಡ್ಜ್ ಬಿಟ್ಕೊಡ್ಲಿಲ್ಲ. ಇವತ್ತಿಗೆ ಇನ್ಸ್ಪೆಕ್ಷನ್ ನಡೀತಾ ಇದೆ ಅಂತ ಕಾಣ್ತದೆ, ಗೊತ್ತಿಲ್ಲ ನಮಗೆ, ತಿಳ್ಕೋಬೇಕು. ಏನು ಬಿಟ್ಕೊಡ್ತಿರೋ ಇಲ್ವೋ, ಅಥವಾ ಇದು ಬಿದ್ದೋಗೋ ಪರಿಸ್ಥಿತಿ ಇದೆಯೋ ಏನೋ ಗೊತ್ತಿಲ್ಲ.
ಇನ್ನು ಅಪಘಾತಕ್ಕೊಳಗಾದ ಲಾರಿ ಚಾಲಕನ ದೂರಿನನ್ವಯ ಐಆರ್ಬಿ ಕಂಪನಿ ಹಾಗೂ ಹೆದ್ದಾರಿ ಪ್ರಾಧಿಕಾರದ ವಿರುದ್ಧ ಸೇತುವೆ ನಿರ್ವಹಣೆ ನಿರ್ಲಕ್ಷ್ಯದ ಆರೋಪದ ಮೇಲೆ ಪ್ರಕರಣ ದಾಖಲಿಸಲಾಗಿದೆ. ಒಟ್ಟಾರೆ ಕಾರವಾರದ ಹೆದ್ದಾರಿ ಮೇಲಿನ ಸೇತುವೆ ಏಕಾಏಕಿ ಕುಸಿದು ಬಿದ್ದ ಪರಿಣಾಮ ಭಾರೀ ವಾಹನಗಳ ಸಂಚಾರ ಸ್ಥಗಿತಗೊಂಡಿದ್ದು, ಅದೃಷ್ಟವಶಾತ್ ರಾತ್ರಿ ವೇಳೆಯಾದ್ದರಿಂದ ಹೆಚ್ಚಿನ ದುರಂತ ತಪ್ಪಿದಂತಾಗಿದ್ದಂತೂ ಸತ್ಯ.
Canara Plus News, Karwar.